ಯಮನ ತಾಯಿ ಯಮನ ತಾಯಿ ಸೌಜ್ಞಾದೇವಿ ಯಮನನ್ನ ಒಂದು ಸಲ ಕೇಳಿದ್ಲಂತೆ ಮಗನೇ ನಿನಗೆ ಯಾಕೆ ಬೇಕಿತ್ತು ಈ ಕೆಲಸ ಎಲ್ಲ ದೇವರಿಗೂ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಾರೆ ಜನ ನಿನಗೆ ಪೂಜೆ ಮಾಡೋದಿಲ್ಲ ಕಾರಣ ನೀನು ಅವರ ಸಾವಿಗೆ ಕಾರಣ ಮೃತ್ಯು ನೀನು ಅಂತ ನಿನ ಕಂಡ್ರೆ ಭಯ ಜನಕ್ಕೆ ನೋಡು ಮಗನ ಕಳ್ಕಂಡ್ ತಾಯಿ ಗೋಳ ನಿನಗೆ ಶಾಪ ಹಾಕೋದಿಲ್ವೇನೋ ತಾಯಿ ಕಳ್ಕಂಡ್ ಮಕ್ಕಳು ಕಣ್ಣೀರು ಹಾಕೊಂಡು ನಿನಗೆ ಶಾಪ ಹಾಕೋದಿಲ್ವೇನೋ ತಂದೆ ಕಳ್ಕಂಡ್ ಮಕ್ಕಳು ನಿನಗೆ ಶಾಪ ಹಾಕೋದಿಲ್ವೇನೋ ಅದಕ್ಕೆ ಅಮ್ಮ ಹೇಳಂತೆ ಅಮ್ಮ ಸಾವಿಗೆ ಸಾವಿರ ಹೆಸರು ಏನಾಗಿತ್ತು ಚಂದ್ರೇಗೌಡರಿಗೆ ಅಂದ್ರೆ ಕರೆಂಟ್ ಹೊಡೀತು ವಿದ್ಯುತ್ ಆಗಾತ ಆಯ್ತು ಅಂತ ಹೇಳ್ಬೇಕು ಯಮ ಕರ್ಕೋದ ಅಂತ ಹೇಳಂಗಿಲ್ಲ ನೋಡ್ರಿ ನಾವು ಒಂದು ಕಾರಣ ಆ ಹುಡುಗನಿಗೇನಾಗಿತ್ರಿ ಚೆನ್ನಾಗೇ ಇದ್ನಲ್ಲ ಏ ಆ ಹುಡುಗ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ತುಂಬಾ ಒಳ್ಳೆ ಹುಡುಗ ಸಾರ್ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಚಂದ್ರಗೌಡರು ತುಂಬಾ ಒಳ್ಳೆಯವ್ರು ಸಾರ್ ಕರೆಂಟ್ ಹೊಡ್ಸತ್ತೋಗ್ಬಿಟ್ರು ಸ್ವಲ್ಪ ಹೇಳ್ಕೊಳಕಾದ್ರು ಗೌರವ ಬೇಕು ಇನ್ ಕೆಲವು ಹುಡುಗರು ಸಾಯ್ತಾರೆ ಯಾವುದೋ ಜೂಜಾಟಕ್ಕೆ ವ್ಯಸನ ಮುಕ್ತರಾಗಿ ಅವರು ವ್ಯಸನಿಗಳಾಗಿ ತಂದೆ ತಾಯಿಗೂ ನೋವೆಲ್ಲ ಕೊಟ್ಟು ಬದುಕಿರೋ ತನಕ ಕಡೆಗೆ ಸಾವಿನ ಕಡೆ ಮುಖ ಮಾಡ್ತಾರೆ ಯಾವುದೋ ಒಂದ್ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ತುಂಬಾ ಆತ್ಮೀಯರು ಅವ್ರ ಮಗ ಸತ್ತೋದ ಮಗ ಒಬ್ಬನೇ ಮಗ ಒಬ್ಬಳೆ ಮಗಳು ಎದೆ ಉದ್ದ ಬೆಳೆದ ಮಗ ಸತ್ತೋದ ಎಲ್ಲರೂ ಅಳ್ತಾ ಇದ್ರು ತುಂಬಾ ಅಳ್ತಿದ್ರು ಅವ್ರ ಅಪ್ಪ ಮಾತ್ರ ಅಳ್ಳೇ ಇಲ್ಲ ಅವನು ಕಣ್ಣೀರು ಆಗ್ತಾನೆ ಇಲ್ಲ ಅವನು ನಾನು ಏನು ಇಷ್ಟೊಂದು ಧೈರ್ಯವಾಗ ಅವರೆಲ್ಲ ಅಂತ ಎಲ್ಲ ಆದ್ಮೇಲೆ ಹಣ ಎಲ್ಲ ಕೊಟ್ಟರು ಮತ್ತೆ ಸಂಜೆಗೆ ಫೋನ್ ಮಾಡಿದ್ರು ಚೆನ್ನಾಗಿ ಆಡಿದ್ರಿ ಉಮೇಶ್ ಅವರೇ ಚೆನ್ನಾಗ್ ಆಡಿದ್ರಿ ಏನೋ ನಮಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯ್ತು ಕಣಪ್ಪ ಅಂದ್ರು ಇರ್ಲಿ ಅಣ್ಣ ಪರವಾಗಿಲ್ಲ ಇರ್ಲಿ ಮಗ ತೀರೋದ ಅಂತ ನೀವೇನು ಯೋಚನೆ ಮಾಡಬೇಡಿ ಅಂದೆ ಅದಕ್ಕೆ ಅವ್ರಂದ್ರು ಯೋಚನೆ ಏನಿಲ್ಲ ಬಿಡ್ರಿ ಅದೇನು ಯೋಚನೆ ನಾನು ಮಾಡ್ತಿಲ್ಲ ಸಾಯನ್ ಸತ್ತ ಒಂದ್ ಎರಡು ವರ್ಷ ಮೊದ್ಲೇ ಸತ್ತೋಗ್ಬೇಕಾಯ್ತು ಅಂದ್ರು ಅಯ್ಯೋ ಎಂತ ತಂದೆ ಅವನು ಮಗ ಸತ್ತೋಗವನೇ ಅಂದ್ರೆ ಎರಡು ವರ್ಷ ಮೊದ್ಲೇ ಸಾಯ್ಬೇಕಿತ್ತು ಅಂತನಲ್ಲ ಅಂತ ಹೇಳ್ತಾ ಇದೆ ಆದ್ರೆ ಬಾಯ್ಬಿಟ್ಟು ಹೇಳಂಗಿಲ್ವಲ್ ನಾವು ಏನೇ ಹೆಂಗಂತ ಏನಂಗಿಲ್ಲ ನಾನನ್ಕಂಡ್ ಏನೋ ಕಾರಣ ಇರ್ತದೆ ಅಂತ ಏನ್ಕಪ್ಪ ಅಂದೆ ನನ್ನ ತಲೆ ತಗ್ಸುವಂಗ ಮಾಡ್ದ ಸಮಾಜದಲ್ಲಿ ಮಗ ಕುಡ್ದ ಯಾರೊನ್ಗೋ ಜಗಳ ಆಡ್ದ ಭಾರತ್ರ ಗಲಾಟೆ ಮಾಡ್ಕಂಡ ಸಾಲ ವಿಪರೀತ ಮಾಡ್ದ ಉಮೇಶ್ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಎರಡೂವರೆ ಎಕರೆ ಗದ್ದೆ ಮಾರ್ದೆ ಅವನಿಗೋಸ್ಕರ ನನ್ನ ಹೆಂಡತಿ ಒಡವೆ ಎಲ್ಲ ಕ್ಲೋಸ್ ಆಯ್ತು ನನ್ನ ಮಾನ ಎಲ್ಲಾ ಹೋಯ್ತು ಆಮೇಲೆ ಸತ್ತ ಅದಕ್ಕೆ ಮೊದ್ಲೇ ಸತ್ತಿದ್ರೆ ಅಯ್ಯೋ ನನ್ನ ಮಗಳಿಗಾರ ಉಳ್ಕತಿತ್ತಲ್ ಭೂಮಿ ಏ ನನ್ನ ಮಗ ಸತ್ತ ಅಂತ ಹೇಳಕಾರ ಒಂದು ಗೌರವ ಇರ್ತಿದ್ ಕಣಯ ಆ ಸುಮ್ಮನೆ ಅಷ್ಟೇ ಸತ್ ಮೇಲೆ ಒಳ್ಳೇನು ಒಳ್ಳೇನು ಅಂತ ಎರಡು ವರ್ಷ ಇಡೀ ರಾತ್ರಿ ನಿದ್ದೆ ಮಾಡ್ದು ನಾನು ನಿನ್ನೆನೆ ನಿದ್ದೆ ಮಾಡ್ದು ಮೇಶ್ ನಾನು ನಿನ್ನೆನೆ ಮಾಡಿದ್ವಿ ಪರವಾಗಿಲ್ಲ ಬಿಡು ಮಗಳವಳೆ ಮೊಮ್ಮಕ್ಳವ್ರೆ ಇರ್ತೀನಿ ಇಂಥ ಮಕ್ಳು ಯಾರಿಗೂ ಹುಟ್ಟಬಾರ್ದಪ್ಪ ತಂದೆ ಮಾನ ಬೀದಿಲ್ ಕಳೆದು ತಾಯಿ ಗೌರವ ಕಳೆದು ಮಗನೇ ಮಗನೇ ಅಂತ ಸಾಕದ ಅಪ್ಪ ಅವನಿಗೆ ಇಡೀ ರಾತ್ರಿ ನಿದು ಬರ್ದಂಗೆ ಮಾಡು ಮಕ್ಳು ಇಲ್ದೇರು ಪ್ರಯೋಜನ ಏನು ಪ್ರಯೋಜನ ಇದ್ದು ಪ್ರಯೋಜನ ಇಲ್ಲಿಯರು ಅವರು ಪುತ್ರ ಶೋಕಂ ನಿರಂತರಂ ಅಂತ ನೀನು ಹೇಳ್ತೀವಿ ಉಮೇಶ್ ಆದರೆ ಎರಡು ವರ್ಷದಿಂದ ನೋ ಅನ್ಬೋಸ್ನಿ ಪುತ್ರನಿಂದ ಶೋಕಂ ನನಗೆ ಪುತ್ರ ಶೋಕಂ ನಿರಂತರಂ ಅಲ್ಲ ಪುತ್ರನಿಂದ ಶೋಕ ನನಗೆ ಅಂದ್ರೆ ಅವರು ನಿಜ ಮಾತು ಕಿರುಕುಳ ಕೊಡಬಾರ್ದು ಒಬ್ಬ ಹೊರ್ಗಡೆ ಶತ್ರುನ ಎದುರಿಸ್ಬೋದು ನಾವೆಲ್ಲ ಹೊರ್ಗಡೆ ಶತ್ರುನ ನಮ್ಮ ಮನೆ ಒಳಗೆ ಶತ್ರು ಆದ್ರೆ ಬಹಳ ಕಷ್ಟ ದೇವ್ರ ಹತ್ರ ಬೇಡ್ಕಬೇಕ ನಾವು ಹೊರಗೆ ಎಷ್ಟು ಜನ ಶತ್ರು ಇರ್ಲಿ ಕಣಪ್ಪ ಒಳಗ್ ಶತ್ರು ಉಂಟು ಮಾಡಬೇಡ ನಮಗೆ ಎತ್ತ ಮಗನೇ ಶತ್ರು ಆದ್ನಲ್ಲ ಅಪ್ಪನ ಪಾಲಿಗೆ ಹೇಳ್ತಾ ಇದ್ರ ಅವರು ನನಗೆ ಬಿ ಪಿ ಇಲ್ಲ ಶುಗರ್ ಇಲ್ಲ ದೇವ್ರ ಆಧಾರ ಕೊಟ್ಟಿದ್ರೆ ಆಗೋದು ಮಾತ್ರ ನಂಗ್ ಗುಡ್ ಮಲಿಕತ್ತಿದ್ದೆ ಇಂಥ ಮಗನ ಕೊಟ್ಟ ಇಡೀ ರಾತ್ರಿ ಅವ್ನು ಬಂದ್ ಮಲಗ್ ಮಲಗುವ ತನಕ ನೆಮ್ಮದಿ ಇಲ್ಲ ಎಷ್ಟು ಜನ ನನ್ನ ಕೈ ತೋರ್ಸಿ ನಗ್ತಾರೆ ಇಂಥವ್ರ ಅಪ್ಪ ಇವನು ಅಂದ್ರು ಇವ್ರ ಮಗ ಇಂಥವನು ಅಂದ್ರು ಕುಡಿದು ಬಿದ್ದೋದವನ ಎಲ್ಲ ಮಲಗದ ಮೇಲೆ ಹೋಗಿ ಎತ್ಕೊ ಮಾನ ಹೋಗ್ತದೆ ಅಂತ ನಿಮ್ದಿಲ್ ತಿಥಿ ಮಾಡಿದೆ ಬಿಡು ಹಾಗ ಅನ್ಕೊಂಡೆ ನಿಜ ಅಲ್ವಾ ಮಕ್ಕಳು ತಂದೆ ಪಾಲಿಗೆ ಶತ್ರು ಆಗ್ಬಾರ್ದ್ರಿ ಚಂದ್ರೇಗೌಡರನ್ನ ತಿರ್ಕಂಡ್ರೆ ಯಾಕೆ ದುಃಖ ಆಗುತ್ತೆ ಗೊತ್ತಾ ಇಂಥ ಗುಣವಂತ ಯಾಕೆ ಬಿಡ್ಲಿಲ್ಲ ಭಗವಂತ ಒಳ್ಳೆ ಮನುಷ್ಯ ಅಲ್ವಾ ಚಂದ್ರ ಕೂಡ ಇರಬೇಕಿತ್ತಲ್ಲ ಚಂದ್ರಪ್ಪ ಇದು ಬೇಕಿತ್ತಲ್ಲ ನಮಗೆ ಅವ್ರು ಬೇಕಿತ್ತಲ್ಲ ಅನ್ಸುತ್ತೆ ಆದ್ರೆ ಒಳ್ಳೆ ಮರಕ್ಕೆ ಕೊಡ್ಲಿ ತಾನೆ ಅದು ಕೇಳ್ತಾರೆ ಜವರಾಯ ಬಂದಾರೆ ಬರೀ ಕೈಲಿ ಬರಲಿಲ್ಲ ಅವನು ಸುಮ್ಮನೆ ಬತ್ತಾನ ಅವನು ನಾವೆಲ್ಲರ ಮರ ಕಡಿಯಕ್ಕೆ ಹೋದ್ರೆ ಚೆನ್ನಾಗಿರೋ ಮರ ತಾನೇ ಕಡ್ಕೊಂಡ್ ಬರ್ತೀವಿ ಅದರ ಡಂಕ ಇದ್ರೆ ಅದು ಬೇಡ ಅದು ಏನು ಪ್ರಯೋಜನ ಇಲ್ಲ ಅಂತ ಬಿಡ್ತೀವಿ ಹಾಗೇ ನಮ್ಮ ಚಂದ್ರಣ್ಣ ಮರ ಅವರು ಬದುಕಿದ್ರು ಕಣ್ಣೀರು ಹಾಕಿದ್ರು ಬದುಕಿದ್ದಾಗ ಎಂತ ಒಳ್ಳೆ ಗುಣವಂತ ಅಂತ ಜನ ಪಟ್ರು ಅವ್ರು ಸತ್ತಾಗ ಇಡೀ ಜಡಹಳ್ಳಿ ಗ್ರಾಮ ಕಣ್ಣೀರು ಅದಕ್ಕೆ ಜನಪದ್ರು ಹೇಳ್ತಾರೆ ಜವರಾಯ

ಚೌಕಿ ಅಂತ ಗ್ರಾಮಕ್ಕೆ ಯಮ ಬಂದ ಚವರಾಯ ಯಮ ಸಾವು ಮೃತ್ಯುವನ್ನ ಜವರಾಯ ಅಂತ ಕರೆದ್ರು ಜವರಾಯ ಕಾಲಕ್ಕೆ ಒಡೆಯ ಕಾಲಾನುಕಾಲಕ್ಕೆ ಈ ಜಗತ್ತಿಗೆ ಸಾವು ನೋತರೋನು ಅಂತ ಯಮ ಬಂದ ಒಬ್ಬ ಹೆಣ್ಮಗಳ ಆಯ್ಸು ಮುಗಿದೋಗಿತ್ತು ಕರೆದ ಹೆಣ್ಮಗಳ ಬೋವ ನಿನ್ನ ಆಯ್ಸು ಮುಗಿದೋಗೋದೆ ಬಾತಾಯಿ ಹೋಗ್ವ ಸಾವು ನಿನಗೆ ಇವತ್ತು ಅಂದ ಅದಕ್ಕೆ ಹೆಣ್ಮಗಳನ್ಲಂತೆ ಎಲ್ಲಿಂದ ದಣಕ ಬಂದಿದ್ಯೋ ಏನೋ ಯಮ್ಲೋಗ ತಿಂದ ತನಕ ಬಂದಿದ್ಯಾಲಪ್ಪ ಬಾ ಕುತ್ಕೊ ಆ ನೀರ್ ಕುಡಿ ಕುತ್ವಾ ನೀರ್ ಕುಡಿ ಅಂದ್ಲು ಅದಕ್ಕೆ ಯಮ ಅಂತಾನೆ ಕುಡಿಯೋಕೆ ಬಂದಿಲ್ಲ ఆ ఏమంతే నన్ కండి అయ్యా బందీను అయ్య బ్యాడపా ఇొంద తింగ్ బుట్కం బరగో బతీ ఎండ్లు అది కమ కళద యాకెర్డ్ తిండు టైమ్ కల్తీయల అంత కళ సైకి ఎడ్ తింగ్ బుట్కర అంతరు నీన్ ఒళే ఈ జగత్ల్ నన్న యాకమ్మా నీ అల్ నోడు మనే ముందే నమ్మ ముందే నోడదా చప్రోడదా హంగు చప్ర ಹಬ್ಬ ಮಾಡ್ತಾವಿ ಕಣಪ್ಪ ನಾಳೆ ನಮ್ಮ ಮನೆ ದೇವರು ಮುಳ್ಕಟ್ಟೆ ಅಮ್ಮನ ಹಬ್ಬ ಪುರದಮ್ಮನ ಅಮ್ಮ ಹುತ್ತೂರಮ್ಮನ ಹಬ್ಬ ಮಾಡ್ತಾವ್ವಿ ನಾವು ಆ ಹಬ್ಬ ಮಾಡುವಾಗ ಜನೆಲ್ಲ ಬತ್ತಾರೆ ಹಬ್ಬ ಅಂತ ನೆಂಟರಿಗೆಲ್ಲ ಊಟಕ್ಕೆ ಬಿಟ್ಟಿವಿ ಸಾವಿರ ಜನ ಬತ್ತಾರೆ ನಾ ಸತ್ತಿ ಮನೀಕ ಬಿಟ್ರೆ ಹಬ್ಬ ನಿಂತು ಹೋಯ್ತದೆ ಕಣಪ್ಪ ಯಮ್ಮ ಚೌರಾಯ ಹಬ್ಬ ನಿಂತು ಹೋಯ್ತದೆ ಅದಕ್ಕೆ ಹಬ್ಬ ಎಲ್ಲ ಆಗೋಲಿ ಆಮೇಲೆ ಬಾ ಅದಕ್ಕೆ ಅಮ್ಮ ಅಂತಾನೆ ಅಪ್ಪ ನೀನ್ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದೀಯ ಹೊರತು ಹಬ್ಬ ಮಾಡೋಕೆ ನೀನ್ ಇರ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಮ್ಮ ನೀನ್ ಇವತ್ತು ನನ್ನ ಜೊತೆಲಿ ಬಂದ್ಬಿಟ್ರೆ ಇವತ್ ಹನ್ನೊಂದ್ ದಿನಕ್ಕೆ ನಿನಗೆ ಹಬ್ಬ ಮಾಡ್ತಾರಲ್ವ ನಿಜ ತಾನೇ ಹಬ್ಬ ಮಾಡು ಹೆಣ್ಮಗಳು ಹೇಳ್ತಾಳಂತೆ ಆಯ್ತು ಬಿಡಪ್ಪ ನೀನ್ ಹೇಳ್ದೆ ಏನ್ಬಿಟ್ಟು ಹಬ್ಬ ನೀನೋ ಬಿಟ್ ಬರ್ತೀನಿ ಹಬ್ಬನೇನೋ ಯಾರ ಮಾಡ್ಕತ್ತಾರೆ ಆದ್ರೆ ಅಪ್ಪ ನನ್ ಮನೆ ನೋಡಿ ಹೆಂಗದೆ ಐದು ಅಂಕಣ ಮಾಳಿಗೆ ಮನೆ ನಂದು ಈ ಮನೆಗ್ ನಾನೇ ಯಜಮಾನಿ ನನ್ ಗಂಡ ನನ್ ಕಂಡ್ರೆ ಜೀವನೇ ಬಿಟ್ಕತಾನೆ ನಾನು ಅಂದ್ರೆ ಅಷ್ಟೊಂದ್ ಪ್ರೀತಿ ಅವ್ನಿಗೆ ನನ್ ಕರ್ಕೊಯ್ತೀನಿ ಅಂತ ನೀ ನೀಂದಿದಿಯಲ್ಲ ನಾ ಸತ್ಮನಿ ಕಬಿಟ್ರೆ ನನ್ ಗಂಡ ಬದ್ಕನಪ್ಪ ನನ್ ಗಂಡ ಎದೆ ಹುಡ್ಕ ಸತ್ತೋಯ್ತಾನೆ ನಾನು ಬರುದಿಲ್ಲ ಅಂದ್ಲು ಅದಕ್ಕೆ ಅಮ್ಮ ಅಂದ ಯಾರು ಎದೆ ಸಾಯಿರೋ ಸಾಯಿರು ಗಂಡ ನೀ ಸತ್ತರಿಂದ ಮೂರು ತಿಂಗ್ಳು ಒಂದು ಮದುವೆ ಆಗೋಕೆ ನಿಂತವನು ಅವನು ನಡಿ ಮದ್ಲು ಅಂದ ಅವನು ಅಂಥವನು ಒಂದಿಯಾ ಅಂತೋನೆ ಅವನು ಅಂಥವೇ ಅವನು ಮೇಲೆ ಮ್ಯಾಗಳ ಪ್ರೀತಿ ಅಷ್ಟೇ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾದ್ವು ಇನ್ನೊಂದು ಮದ್ವೆ ಆಯ್ತಾನೆ ನಿನ್ನ ಗಂಡು ಮುನಿ ಅನಿವಾರ್ಯ ಅಲ್ಲ ಬತ್ತೀಸ್ ಎಳ್ಬೋದು ಒಂದ್ ತಿಂಗಳು ಹೇಳ್ಬೋದು ಹೊಸ ಜೀವನ ಅವ್ನು ಮಾಡ್ತಾನೆ ನಡಿಯಮ್ಮ ಅಂದ ಅದಕ್ಕಾಗಿ ಮಗಳಿಗೆ ಹೇಳ್ತಾನಂತೆ ಜವರಾಯ ಏನಂತ ನಿನ್ನ ಗಂಡ ಮತ್ತೆ ಅಮ್ಮನಿಗೆ ಗಣ್ಣನೋ ಇನ್ನೊಂದು ಮದ್ವೆ ಆಯ್ತಾನೆ ಅಬ್ಬನೇನೋ ಯಾರೋ ಬಂದ್ ಮಾಡ್ಕತಾರೆ ಆದ್ರೆ ಕಣಪ್ಪ ಈಗ ನನ್ನ ಮಗನಿಗೆ ಒಂದ್ ವರ್ಷನೂ ತುಂಬ್ಲಿಲ್ಲ ಅಂತ ಎಳೆ ಮಗ ಬಿಟ್ಬಿಟ್ ನನ್ ಸತ್ತೋಗು ಅಂತೀಯಲ್ಲೋ ಆ ನನ್ ಮಗ ನೋಡ್ಕೋರಪ್ಪ ಆ ಮಗಿಗ್ ದಿಕ್ಕೇನೋ ಅದಕ್ಕೆ ಯಮ್ಮ ಅಂತ ನಂತೆ ಅವಿಲ್ದ ಮಕ್ಕಳಿಗೆ ಊರೆಲ್ಲ ಹೂವಾ ಕಣ್ವಾ ತಾಯಿಲದ ಮಕ್ಕಳಿಗೆ ಊರೆಲ್ಲ ತಾಯ್ದಿರು ನೀನು ಬದುಕಿದ್ದು ನಿನ್ನ ಮಗ ಬೀದಿಲಿ ಬಿದ್ದು ಮಣ್ಣೊಳಗೆ ಒದ್ದಾಡ್ತಿದ್ರೆ ಅವ್ರ ಅವ್ ಬಂದು ಎತ್ಕಲ್ಲಿ ಇನ್ಬಿಟ್ಟು ನೆಟ್ಕೊಯ್ತಾರೆ ನೀನು ಬದುಕ್ತೇನೆ ನಿನ್ನ ಮಗ ಬೀದಿಲ್ ಬಿದ್ದಿದ್ರೆ ತಾಯಿಲ್ದ ಮಗ ಅಂತ ಊರಲ್ಲಿ ಯಾವ ತಾಯಾರ ಎತ್ಕೊಂಡ್ ಸಾಕ್ತಾಳೆ ಅವ್ನು ಬೆಳೆದ್ ಆಯ್ತಾನೆ ಸುಮ್ಮನಿದ್ದಾನ ಮದುವೆ ಆಗ್ತಾನೆ ಆ ಅದಕ್ಕೆ ನಿನ್ನ ಬಾಲಿಗೆ ఈ గీత అర్థ ఏను అంద్రే యార్గూ యారు అనివార్య అలా నాలు అ అంద్రు ఇవెల్ ఆగోద అంత యావత్ అనుకోబారు నీవుని ఈ కర్తవ్య మే నమే నడీత పదాడుకు ನಮ್ಮ ఇమ్ రగర బెంగళూరు మైసూరు మండ్య చాజనగర నంజన్గూడు కడేల సేర్కండ్రే ಅತ್ಯದ್ಭುತವಾಗಿ ಆಡುವಂತ ಮೂವತ್ತು ನಲವತ್ತು ಐವತ್ತು ಜನ ಕಲಾವಿದ್ರು ಯಾರು ತುಂಬಾ ಒಳ್ಳೆ ಕಲಾವಿದರು ಅನ್ನೋರೇ ಸಿಗ್ತಾರೆ ಅದ್ಭುತವಾಗಿ ಆಡ್ತಾರೆ ಇವತ್ತು ನಮಗ ಅವಕಾಶ ಸಿಕ್ಕದಕ್ಕೆ ನಾವು ಬಂದಿವಿ ನಾನಿಲ್ಲ ಅಂದ್ರೆ ಪದವೇ ನಡೆದಿಲ್ಲ ಅಂದ್ರೆ ಆಗ್ತದ ಆಗುದಿಲ್ಲ ಹಂಗೆ ನಾ ಸತ ಹೋಗ್ಬಿಟ್ರೆ ಹೆಂಗ್ ಗತಿ ನನ್ನ ಮಕ್ಳ ಗತಿ ಏನು ಅಂತೆಲ್ಲ ಅನ್ಕೋಬಾರ್ದು ದೈವೋ ಅನಾಥ ಬಂದು ಭಗವಂತ ಇದ್ದಾನೆ ನಡ್ಸ್ಕೊಂಡು ಹೋಗ್ತಾನೆ ಬಂಧುಗಳಿದ್ದಾರೆ ಎಷ್ಟು ಮಕ್ಕಳು ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೆದಿಲ್ಲ ಎಷ್ಟು ಮಕ್ಕಳು ಅಜ್ಜಿ ಆಶ್ರಯದಲ್ಲಿ ಬೆಳೆದು ದೊಡ್ಡವರಾಗಿಲ್ಲ ಎಷ್ಟು ಮಕ್ಕಳು ದೊಡ್ಡಪ್ಪನ ಮೇಲೆ ಬೆಳೆದಿಲ್ಲ ಎಷ್ಟು ಮಕ್ಕಳು ಸ್ವಾರ್ಥತೆ ಸಾಕಿಲ್ಲ ಹಾಗೇ ಆಗ್ತದೆ ಜೀವನ ನಡೀತದೆ ಅದಕ್ಕೆ ನಾವು ತುಂಬ ತಲೆ ಹೋಗಬಾರ್ದು ಇವತ್ತು ಸಂತೋಷವಾಗಿ ಇವತ್ತಿನ ಜೀವನ ಅನುಭವಿಸ್ಬೇಕು ನೋಡಿ ಚಂದ್ರೇಗೌಡ ಬದುಕು ಕಟ್ಕೊಳ್ಳಲಿಕ್ಕೆ ಆ ವ್ಯವಸಾಯ ಮಾಡಲಿಕ್ಕೆ ಭೂಮ್ತಾಯಿ ತಾಯಿ ಪುತ್ರ ಅಲ್ಲಿಗೆ ಹೋದ್ರು ಆ ನಂಬಿದ ಪ್ರೀತಿಯ ಭೂತಾಯಿ ಆ ಸೇವೆ ಮಾಡುವಾಗ ಕರೆಂಟ್ ತಗಲಿ ಜೀವ ಬಿಟ್ರು ಹೋಗಿದ್ದೆಲ್ಲಿಗೆ ಆ ಭೂತ ಈ ಸೇವೆ ಮಾಡೋಕೆ ಬಗಳಿ ರಂಗನಾಥನೂ ಕಾಪಾಡಲಿಲ್ಲ ವಿರಮಾಸ್ತಿ ಕೆಂಪಮೂ ಕಾಪಾಡಲಿಲ್ಲ ಯಾಕೆ ಗೊತ್ತಾ ಮನೆ ದೇವ್ರು ಬೇರೆ ವಿಧಿ ಬೇರೆ ಮನೆ ದೇವರೇ ಬೇರೆ ಅವು ಅವ್ರೇನಿದ್ರು ನಾವು ಬದುಕಲ್ಲಿ ನಮಗೆ ನೆಮ್ಮದಿ ಸಂತೋಷ ಕೊಡೋರು ಮನೆ ದೇವರು ಆದರೆ ಹುಟ್ಟು ಸಾವು ನಿರ್ಣಯ ಮಾಡೋರು ಮನೆ ದೇವರು ಅಲ್ಲ ಮಾಗಡಿ ರಂಗನಾಥ ಅಲ್ಲ ಅದನ್ನ ನಿರ್ಣಯ ಮಾಡೋದು ವಿಧಿ ಸಾವು ಬತ್ತದೆ ಕೆಟ್ಟವರಾಗಿದ್ರು ಸಾವು ಬತ್ತದೆ ಧರ್ಮ ಮಾಡದೆ ಅಂತ ಯಮ ಬಿಡೋದಿಲ್ಲ ನಮ್ಮನ್ನ ಧರ್ಮ ಮಾಡದೆ ಅಂತ ಯಮ ಯಾವತ್ತೂ ಬಿಡೋದಿಲ್ಲ ಧರ್ಮ ಮಾಡಿದ ಯಮನಿಲ್ಲ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯಲ್ಲಿ ನಿನಗೆ ಜಾಗವಿಲ್ಲ ನಿನಗೆ ಕೈಡಿದು ಹಿಡಿದು ಕರೆ ತಂದ ಮಡದೆ ಜೊತೆಯಲ್ಲಿ ಬರಲಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಕೂಡ ಬರುವರಲ್ಲ ಪಠ್ಯಪೀಠಬ್ಬರ ಮುತ್ತುರಂತ ಬಚ್ಚ ಭೈಡೂರ್ಯ ಪೆಟ್ಟಿಗೆ ತುತ್ತಿದ್ದಲ್ಲ ಚಪ್ಪ

তদ <muchas>